ಇವತ್ತಿನ ನಿಮ್ಮ ಉದ್ದೇಶ ಅಂದರೆ ಇನ್ನೂ ಸುಮಾರು ಜನ ಬರಬೇಕಾಗಿತ್ತು, ಆದರೆ ಕಾರಣಾಂತರದಿಂದ ಏನೋ ಗೊತ್ತಿಲ್ಲ, ಬರಲಿಲ್ಲ. ಅದು ನಾವೇನು ಮಾಡೋಕ್ಕಾಗಲ್ಲ. ನಾವು ಎಷ್ಟು ಜನ ಇದ್ದೀವಿ ಅಷ್ಟು ಜನ ನಮ್ಮ ನಮ್ಮ ಕೆಲಸನ ಮಾಡಬೇಕಾಗುತ್ತೆ, ಮಾಡ್ತಾ ಇದ್ದೀವಿ. ಇವತ್ತು ಕಾಂಪಿಟೇಷನ್ ಏನಕ್ಕೆ ಅಂತಂದರೆ, ನಮ್ಮ ಮಕ್ಕಳು ಬೆಳೀಲಿ, ನನ್ನ ಸಂಸ್ಥೆ ಮಕ್ಕಳು ಬೆಳೀಲಿ, ನನ್ನ ಸಂಸ್ಥೆ ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗಲಿ, ನನ್ನ ಸಂಸ್ಥೆ ಮಕ್ಕಳು ತುಂಬ ಬೆಳೆದು ತುಂಬ ಚೆನ್ನಾಗಿರಲಿ, ಬೆಳಿಬೇಕು. ನಮ್ಮ ಉದ್ದೇಶ ಅಷ್ಟೇ ಇರೋದು. ಮಕ್ಕಳು ಬೆಳಿಬೇಕು, ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾನು ಇವತ್ತು ಫಸ್ಟ್ ಪೇರೆಂಟ್ಸ್ ಮೀಟಿಂಗ್ ಇಟ್ಟಿದ್ದೆ. ಯಾಕೆ ಗೊತ್ತಾ? ಫಸ್ಟ್ ಪೇರೆಂಟ್ಸ್ ಮೀಟಿಂಗ್ ಇಟ್ಟಿದ್ದೆ. ಅವತ್ತು ಬರೀ ಪೇರೆಂಟ್ಸ್ ಬಗ್ಗೆ ಮಾತ್ರ ಗಮನವಿತ್ತು, ಮಕ್ಕಳ ಬಗ್ಗೆ ಗಮನ ಇರಲಿಲ್ಲ ಅವತ್ತು ನಮಗೆ. ಇವತ್ತು ನಿಮ್ಮ ಮಕ್ಕಳ ಬಗ್ಗೆ ಗಮನ ಇರುತ್ತೆ, ಆಯಿತಾ? ಇವತ್ತು ಪೇರೆಂಟ್ಸ್ ಬಗ್ಗೆ ಗಮನ ಇಲ್ಲ. ಯಾಕೆ ಪೇರೆಂಟ್ಸ್ ಮೀಟಿಂಗ್ ಕರೀತಾ ಇದ್ದೀನಿ, ಕರೆದಿದ್ದೀನಿ ಅಂದರೆ, ನಿಮಗೆ ಎಕ್ಸಾಮ್ ಬರ್ತಾ ಇದೆ, ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ನಾವು. ನೀವು ಎಕ್ಸಾಮು, ಸರ್ ನನಗೆ ಎಕ್ಸಾಮ್ ಇದೆ, ನಾನು ಬರಲ್ಲ, ಕ್ಲಾಸ್ ಬರೋಕ್ಕಾಗ್ತಾ ಇಲ್ಲ ಅಂತ ನೀವು ಹೇಳ್ತೀರಾ. ಅದಕ್ಕೋಸ್ಕರನೇ ನಾನು ಇವತ್ತು ಪೇರೆಂಟ್ಸ್ ಮೀಟಿಂಗ್, ನಿಮ್ಮ ಮಕ್ಕಳಿಗೆ ಮೀಟಿಂಗ್ ಕರೆದಿದ್ದು ಏನಕ್ಕೆ ಅಂದರೆ, ನೀವು ಬೆಳಿಗ್ಗೆ 6 ಗಂಟೆ 5 ಗಂಟೆಗೆ ಎಷ್ಟು ದಿನ ಗೊತ್ತಾ, ಎಕ್ಸಾಮ್ ಆಗೋ ತನಕ ಮಾತ್ರ. ಆಮೇಲೆ ಮಾಮೂಲಿ ನಿಮ್ಮದೇ ಟೈಮಿಂಗ್ಸ್ ಇದೆ ಇಲ್ಲಿ. ಏನು ಗೊತ್ತಾ, ಕ್ಲಾಸ್ ಮಿಸ್ ಮಾಡಬೇಡಿ. ಯಾಕೆ ಕ್ಲಾಸ್ ಮಿಸ್ ಮಾಡಬೇಡಿ ಅಂದರೆ, ನಾವು ಪ್ರೋಗ್ರಾಮು, ನಾವು ಪರ್ಫಾರ್ಮೆನ್ಸ್ ಮಾಡಬೇಕು. ನಮಗೆ ನೂರಾರು ಜನ ಅಲ್ಲಿ ಬರ್ತಾರೆ ಅನ್ನೋದು ಇದೆ. ಯಾರು ಕಲಾವಿದರು ಬರ್ತಾ ಇದ್ದಾರೆ, ಕಲಾವಿದರು ಬರ್ತಾರೆ, ಬಟ್ಟು ಸಂಗೀತದಾರರು ಬರ್ತಾರೆ, ಸಂಗೀತ ಮಾಸ್ಟರ್ಗಳು ಬರ್ತಾರೆ. ಅಂದರೆ ಶಶಿಧರ್ ಕೋಟೆ ಬರ್ತಾ ಇದ್ದಾರೆ, ನಮ್ಮ ಕೃಷ್ಣಪ್ಪ ಅವರು ಬರ್ತಾ ಇದ್ದಾರೆ, ಆಮೇಲೆ ನಮ್ಮ ಪುಟ್ಟೇಗೌಡರು ಬರ್ತಾ ಇದ್ದಾರೆ ಲಾಯರು, ಆಮೇಲೆ ನಮ್ಮ ನಾಗೇಶ್ ನಾಯ್ ಅವರು ಬರ್ತಾರೆ, ಶಾಂತೇಗೌಡರು ಬರ್ತಾರೆ, ಪಾಂಡುರಂಗಾಚಾರಿ ಬರ್ತಾರೆ, ಬಸವರಾಜ್ ಸರ್ ಬರ್ತಾರೆ, ರಮೇಶ್ ಚಕ್ರವರ್ತಿ ಬರ್ತಾರೆ, ನಂದಿನಿ ಮೇಡಮ್ ಬರ್ತಾರೆ, ರಾಧಾ ತುಮಕೂರು ಮೇಡಮ್ ಅವರು ಬರ್ತಾರೆ, ಆಯಿತಾ, ತಾರಾವತಿ ಮೇಡಮ್ ಬರ್ತಾರೆ, ನಮ್ಮ ನಾಗನಾಥ ಬೇರೆದಾರವರು ಅವರು ಬೇರೆ ಬಿಜಾಪುರದಲ್ಲಿರೋರು ಅವರು ಬರ್ತಾರೆ, ಆಯಿತಾ. ಅವರು ಜೊತೆಯಲ್ಲಿ ನಮ್ಮ ಇವರು ಅಜಯ್ ಗೌಡ ಅವರು ಬರ್ತಾರೆ, ನಮ್ಮ ಯಾರೋ ಮುನಿರಾಜ್ ಅವರು ಬರ್ತಾರೆ, ನಮ್ಮ ಹರ್ಷ ರೆಡ್ಡಿ ಅವರು ಬರ್ತಾರೆ, ನಮ್ಮ ಏನು ರಾಜೇಗೌಡರು ಬರ್ತಾರೆ ಮಂಡ್ಯದಿಂದ. ಇಷ್ಟು ಜನ ಎಲ್ಲ ಬರ್ತಾರೆ. ಅವ್ರ ಮುಂದೆ ನಾವು ಪರ್ಫಾರ್ಮೆನ್ಸ್ ಮಾಡ್ತಾ ಇದೀವಿ ಅಂದಾಗ ಸ್ವಲ್ಪ ಚೆನ್ನಾಗಿ ಮಾಡೋದಕ್ಕೆ ಇಷ್ಟಪಡ್ತೀನಿ, ಆಯಿತಾ. ನಿಮಗೆ ನಾನು ಬೈಬೋದು, ಯಾಕೆ ಅಂದರೆ ಚೆನ್ನಾಗಿ ಮಾಡಲಿ ಅಂತ ಅಷ್ಟೇ. ನಿಮ್ಗೆ ಯಾರಿಗೂ ಉದ್ದೇಶ ನಮ್ಗೆ ಬೈಬೇಕು ಅನ್ನೋ ಉದ್ದೇಶ ನನಗಿಲ್ಲ. ಯಾರು ಬೈಬೇಕು, ಅವ್ರನ್ನ ಇದು ಮಾಡಬೇಕು, ಏನೋ ಇದು ಮಾಡಬೇಕಂತ ನನಗೆ ಇಷ್ಟ ಆಗಲ್ಲ, ಐತೆ. ಚೆನ್ನಾಗಿ ಮಾಡಲಿ, ಚೆನ್ನಾಗಿ ಮಾಡಲಿ ಚೆನ್ನಾಗಿ ಮಾಡಲಿ ಅನ್ನೋ ಉದ್ದೇಶದಿಂದನೇ ನಾನು ಇವತ್ತೊಂದು ದಿನ ಪೇರೆಂಟ್ಸ್ ಮೀಟಿಂಗ್ ಅಂತ ಇಟ್ಟಿರೋದು. ನೀವು ಚೆನ್ನಾಗಿ ಮಾಡಿದ್ರೆ ತಾನೇ ನನಗೆ ಖುಷಿ ಅಲ್ವಾ? ಇವತ್ತು ನಾನೊಬ್ಬ ಕಲಾವಿದ, ನಾನೊಬ್ಬ ಮಾಡ್ಕೋತೀನಿ, ಇವತ್ತು ನಾನೊಬ್ಬ ಸೀರಿಯಲ್ಗೆ ಹೋಗ್ತೀನಿ ಅಂದಾಗ ನೋಡಿದವರು ಸರ್ ಇದು ನಾನು ಬೇರೆ ಯಾರಾದ್ರೂ ಹೇಳಿದಾಗ ಸರ್ ಸೀರಿಯಲ್ ಹೋಗಿದ್ದಾರೆ, ಹೌದಾ, ಇಷ್ಟೇ ಪಾಯಿಂಟ್ ಬರೋದು ಅಲ್ವಾ? ಅದೇ ನೀವು ಬೇರೆ ನೀವು ಹೋದಾಗ ನೀವೇನು ಮಾಡ್ತೀರಾ? ನಿಮ್ಮ ಅಪ್ಪ ಅಮ್ಮ, ನಿಮ್ಮಪ್ಪ ಅವ್ರ ಫ್ರೆಂಡ್ಗಳಿಗೆ ಹೇಳ್ತಾರೆ, ಏ ನನ್ನ ಮಗಳು ಸೀರಿಯಲ್ಗೆ ಹೋಗೋಳಪ್ಪ. ನಿಮ್ಮಮ್ಮ ಅವ್ರ ಫ್ರೆಂಡ್ಸ್ಗಳಿಗೆ ಹೇಳ್ತಾರೆ, ನೀನು ನಿನ್ನ ಫ್ರೆಂಡ್ಸ್ಗಳಿಗೆ ಹೇಳ್ತೀರಾ. ಅವಾಗ ಎಷ್ಟು ಬ್ಲಾಸ್ಟ್ ಆಗುತ್ತೆ. ಅದು ಮೇನ್ ಬೇಕಾಗಿದೆ. ನನಗೆ ಯಾವಾಗೂ ಕರೀತಾರೆ ಸೀರಿಯಲಲ್ಲಿ ಬನ್ನಿ, ಸಿನಿಮಾ ಮಾಡಿ, ಅದು ಮಾಡಿ ಇದು ಮಾಡಿ ಅಂತ. ಆದರೆ ನನ್ನ ಕೆಲಸ ಅದಲ್ಲ, ನಾನು ನಿಮ್ಮನ್ನೆಲ್ಲ ಬೆಳೆಸೋಕ್ಕಿರೋದು. ನಾನು ಬೆಳೆಯೋಕ್ಕಿರೋದಲ್ಲ ಇಲ್ಲಿ ಈ ಸಂಸ್ಥೆ, ನಿಮ್ಮನ್ನೆಲ್ಲ ಬೆಳೆಸ್ಬೇಕು ಅನ್ನೋ ಉದ್ದೇಶದಿಂದನೇ ನಾನು ಈ ಸಂಸ್ಥೆ ಕಟ್ಟಿರೋದು, ಆಯಿತಾ? ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದೇನು ಅಂದರೆ, ಫಸ್ಟು ಇವಾಗ ಒಂದು 10-15 ದಿನ ಕಷ್ಟ ಬೀಳಿ. ಯಾಕೆ ಕಷ್ಟ ಬೀಳಿ ಅಂದರೆ, ಇದನ್ನು ಬನ್ನಿ ಒಂದೇನು ಗೊತ್ತಾ, ನಾವು ಯಾವಾಗ ಓದು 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 ನಾವು ಬರೀ ಓದ್ನಲ್ಲೇ ಇದ್ದಾಗ ನಮಗೂ ಒಂದು ಇದಾಗುತ್ತೆ. ಆ 1 ಅವರು, ಅರ್ಧ ಅವರ್ ಆಗಲಿ, 1 ಅವರ್ ಆಗಲಿ, ಆ ಬಂದು ಇಲ್ಲಿ ಪ್ರಾಕ್ಟೀಸ್ ಮಾಡಿ. ಯಾಕೆ ಗೊತ್ತಾ, ನಿಮ್ಮ ಮೈಂಡ್ ಫ್ರೀ ಆಗುತ್ತೆ. ನೀವು ಸಂಜೆ ಏನೇ ಓದಿದ್ರು ಅದು ಲೆಕ್ಕಕ್ಕೆ ಬರಲ್ಲ. ಯಾಕೆ ಬರಲ್ಲ ಲೆಕ್ಕಕ್ಕೆ ಅಂತಂದರೆ, ಸಂಜೆ ಯಾಕೆ ಲೆಕ್ಕಕ್ಕೆ ಬರಲ್ಲ ಅಂದರೆ, ಗಾಡಿಗಳು ಬರ್ರ ಬುರ್ರ ಬರ್ರ ಬರ್ರ ಸೌಂಡು, ಪಕ್ಕದ ಮನೆ ರಾಮಾಚಾರಿ, ಇನ್ನೊಂದು ಮನೇಲಿ ಸುಬ್ಬಲಕ್ಷ್ಮಿ, ಇನ್ನೊಂದು ಮನೇಲಿ ಯಾವುದೋ ಲಕ್ಷ್ಮಿ ಬರ್ತಾ ಇರ್ತದೆ. ಆ ಓದ್ತಾ ಇದ್ದಾಗ ಇಂಟ್ರೆಸ್ಟ್ ಆಗಿ ಏನಾಗುತ್ತೆ, ಗಮನ ರಾಮಾಚಾರಿ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹೋಗುತ್ತೆ ಅಲ್ವಾ? ಅದನ್ನೇ ಬೆಳಿಗ್ಗೆ ಎದ್ದು ನೀವು ಓದಿದ್ರೆ ತುಂಬ ನಿಮ್ಗೆ ಕರೆಕ್ಟಾಗಿ ಇದಾಗುತ್ತೆ. ಆಮೇಲೆ ಒಂದೇನು ಗೊತ್ತಾ, ನೀವು ಓದ್ತಾ ಇದ್ದಾಗ ಏನೇ ಆದ್ರೂ ನೋಡಿ, ಬರೋ ಪಾತ್ರ ವರ್ಗದ ಕಣ್ಮುಚ್ಕೊಳ್ಳಿ, ಕಣ್ಮುಚ್ಕೊಂಡು ಜ್ಞಾನ ಮಾಡಿ. ಯಾವುದೇ ಒಂದು ಕಣ್ಮುಚ್ಕೊಂಡು ಹೋಗಿ ಏನು ಗೊತ್ತಾ, ಇವಾಗ ಮಾದೇವ ಮನೆಗೆ ಹೋದ ಹಂಗೆ ಹೇಳ್ಬೋದು, ಕಣ್ಮುಚ್ಕೊಬಿಡು, ಮಾದೇವ ಮನೆಗೆ ಹೋದ ಹಂಗಂದಾಗ ಏನಾಗುತ್ತೆ, ಕರೆಕ್ಟಾಗಿ ಏನು ಹೋಗುತ್ತೆ. ನಾವು ಕಣ್ಮುಟ್ಕೊಂಡು ನೋಡಿದ್ರೆ, ನಾವು ಕಣ್ಬಿಟ್ಕೊಂಡು ಏನು ಮಾಡ್ತೀವಿ, ಎಲ್ಲ ಪ್ರಪಂಚ ಇದೆಲ್ಲ ನೋಡ್ತಾ ಇರ್ತೀವಿ. ಕಣ್ಮುಚ್ಕೊಂಡು ನಮ್ಗೇನು ಕಾಣಲ್ಲ, ಬರೀ ನಮ್ಮ ಇದರಲ್ಲಿ ಮಾತ್ರ ಇರುತ್ತೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಕಾಣಲ್ಲ ನಮಗೆ, ಯಾವುದೂ ಇದಾಗಲ್ಲ, ಆಯಿತಾ? ಇದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಆಮೇಲೆ ಏನು ಗೊತ್ತಾ ನೋಡಿ, ಒಂದು ಇನ್ನೂ ಒಂದು ಇಂಪಾರ್ಟೆಂಟ್ ಇದೆ. ನಿಮ್ಮಪ್ಪ ನಿಮ್ಮಮ್ಮ ಕಷ್ಟ ಬಿದ್ದು ನಿಮ್ಮನ್ನ ಸಾಕ್ತಾರೆ. ಇವತ್ತು ನಾನು ನನ್ನ ಮಗನ ನಾನು ಕಷ್ಟ ಬಿದ್ದು ಸಾಕ್ತಾ ಇದ್ದೀನಿ. ನನ್ನ ಮಗ ಏನಾರ ಕೆಟ್ಟ ಹೆಸರು ತಂದಾಗ ನಮ್ಮ ಪರಿಸ್ಥಿತಿ ಏನಾಗುತ್ತೆ ಅಲ್ವಾ? ಒಟ್ಟು ಊಟ ಇಲ್ಲದೆ ನಾವು ಕಷ್ಟ ಬಿದ್ದು ಕೆಲಸ ಕಾರ್ಯ ಮಾಡಿ ಅವ್ರನ್ನ ಬೆಳೆಸ್ತೀವಿ. ಅವ್ರಿಗೆ ಏನಿಲ್ಲ, ಏನು ಬೇಕು ಏನು ಬೇಡ ಎಲ್ಲ ಮಾಡ್ತೀವಿ ಅಲ್ವಾ? ನೀವು ಏನಾರ ಒಂದು ಚೂರು ತಪ್ಪು ಮಾಡಿದಾಗ ಆವಾಗ ಏನಾಗುತ್ತೆ ಗೊತ್ತಾ ಪರಿಸ್ಥಿತಿ?
ಇಷ್ಟು ವರ್ಷದಿಂದ ನಾನು ಬೆಳೆಸಿರ್ತೀವಿ, ಇವಾಗ ಇಷ್ಟು ವರ್ಷದಿಂದ ನನ್ನ ಮಗನ ನಾನು SLC ತನಕ ಇವಾಗ ಅವನ್ನ ಬೆಳೆಸಿದ್ದೀನಿ, ಅವನ ಮೇಲೆ ಭರವಸೆ ಜಾಸ್ತಿ ಇಟ್ಕೊಂಡಿರ್ತೀನಿ. ನಿಮ್ಮಪ್ಪ ನಿಮ್ಮಮ್ಮನೂ ಅದೇ ಥರ ನಿಮ್ಮನ್ನ ಜಾಸ್ತಿ ಭರವಸೆ ಇಟ್ಕೊಂಡಿದ್ದಾರೆ. ಹಿಂಗೇ ಇರಬೇಕು ನನ್ನ ಮಗ, ಹಿಂಗೇ ಬೆಳಿಬೇಕು ನನ್ನ ಮಗಳು, ಹಿಂಗೇ ಬೆಳಿಬೇಕು ನನ್ನ ಮಗ ಅಂತ ಭರವಸೆ ಇಟ್ಕೊಂಡಿರ್ತಾರೆ. ನೀವೇನಾರ ಒಂದು ತಪ್ಪು ಮಾಡಿದಾಗ ಏನಾಗುತ್ತೆ ಹೇಳಿ ಜೀವನ? ಅಪ್ಪ ಅಮ್ಮ ಇಷ್ಟೆಲ್ಲ ಕಷ್ಟ ಬಿದ್ದು ಅಮ್ಮ ಊಟ ಇದೆಯೋ ಇಲ್ವೋ, ಅವ್ರು ತಿಂದಿದಾರೋ ಇಲ್ವೋ, ನಾನು ಇವತ್ತು ನಾನೇನು ತಿಂದಿದ್ದೀನೋ ಇಲ್ವೋ, ನನ್ನ ಮಗನಿಗೆ ಫೀಸ್ ಕಟ್ಟಬೇಕು, ಸ್ಕೂಲಿಂದ ಫೋನ್ ಬರುತ್ತೆ ಫೀಸ್ ಕಟ್ಟಬೇಕು, ನಾನು ಇವತ್ತು ಊಟ ಮಾಡಿದ್ದೀನೋ ಇಲ್ವೋ, ನನ್ನ ಮಗನಿಗೆ ಬಾಕ್ಸ್ ಕಟ್ಟಬೇಕು. ತಂದೆ ತಾಯಿ ಆ ಥರ ಇಟ್ಕೊಂಡಿರ್ತಾರೆ. ಆದರೆ ನಾವು ಅದನ್ನು ಉಳಿಸ್ಬೇಕು ಮೇನಾಗಿ. ಒಂದೇನು ಗೊತ್ತಾ, ವಯಸ್ಸು ನೋಡು, ಇದು ಏನು ಮಾಡ್ತದೆ ಗೊತ್ತಾ, ಇದು 5, ಈ ಬೆಳ್ಳು ಈ ಕಡೆ ಇದೆ, ಈ ಬೆಳ್ಳು ಈ ಕಡೆ ಇದೆ, ಈ ಬೆಳ್ಳು ಈ ಕಡೆ ಇದೆ, ಈ ಬೆಳ್ಳು ಇದೆ, ಎಲ್ಲ ಸೇರಿಸಿ ಮುಷ್ಟಿ ಹಿಂಗೆ ಇಳ್ಕೋಬೇಕು. ನಮ್ಮ ಮನಸ್ಸು ಹಂಗೇನೆ. ನಮ್ಮ ಮನಸ್ಸು ಒಬ್ಳು ಹೇಳ್ತಾಳೆ ಯಾರೋ ಫ್ರೆಂಡು, ಏ ಬಾರೆ ಅಲ್ಲಿ ಹೋಗೋಣ, ಇನ್ನೊಬ್ರು ಹೇಳ್ತಾಳೆ ಬಾರೆ ಅಲ್ಲಿ ಹೋಗೋಣ, ಇನ್ನೊಬ್ಳು ಬಾರೆ ಇಲ್ಲಿ ಹೋಗೋಣ, ಇನ್ನೊಬ್ರು ಯಾರೋ ಇಲ್ಲಿ ಬಾ ಹೋಗೋಣ, ಇಲ್ಲಿ ಹೋಗೋಣ, ಎಲ್ಲ ಎಲ್ಲ ಸೇರಿಸ್ಬಿಟ್ಟು ಹಿಂಗೆ ಮುದುರ್ ಬಿಡ್ಬೇಕು. ಹಿಂಗೆ ಮುದುರ್ದು ಇಟ್ಕೊಂಡಾಗ ಅದು ನಮ್ಮಲ್ಲಿದೆ. ನಮ್ಮ ಮನಸ್ಸು ಹಿಂಗೆ ಇಟ್ಕೊಂಡಿದ್ದಾಗ ನಾವೇನು ಮಾಡ್ತೇವೆ, ನಮ್ಮಿಷ್ಟ. ಇವಾಗ ಲಾಕ್ ಆಗೋಗಿದ್ದೀವಿ ನಾವು, ನಮ್ಮಿಷ್ಟದ ಪ್ರಕಾರ ಬಿಡಬೇಕು. ಇವತ್ತು ಎಷ್ಟೋ ಜನ ದಾರಿನಲ್ಲಿ, ಇವಾಗ ಒಂದು ಉದಾಹರಣೆ ನಾನು ನಿಮಗೆ ಮಕ್ಕಳುಗಳು ಹೇಳೋದು ಇಷ್ಟಂದ್ರೆ, ಯಾರೋ ದಾರಿನಲ್ಲಿ ಹೋಗ್ಬೇಕಾದ್ರೆ ರೇಗಿಸ್ತಾ ಇರ್ತಾರೆ, ಅವ್ನು ತಿರ್ಗಾ ನೀವು ವಾಪಸ್ ಹಿಂಗೆ ತಿರುಗಿ ನೋಡಿದ್ರೆ ಅದು ತಪ್ಪಾಗುತ್ತೆ. ಬೊಗಳೋ ನಾಯಿ ಬೊಗಳ್ತಾ ಇರ್ತದೆ, ಆ ನಾಯಿ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬಾರ್ದು. ನಮ್ಮ ಗುರಿ ಬಗ್ಗೆ ಮಾತ್ರ ನಾವು ಮುಂದೆ ಚಿಂತೆ ಮಾಡಬೇಕು. ಅದನ್ನ ತಿರ್ಗಾ ನೀವು ವಾಪಸ್ ತಿರುಗಿ ನೋಡಿದಾಗ ತಿರ್ಗಾ ಅದು ಹಿಂಗಲ್ಲಿ ಬಿಡುತ್ತೆ. ತಿರ್ಗಾ ವಾಪಸ್ ನಾಳೆ ದಿನ ತಿರ್ಗಾ ಅಲ್ಲೇ ಬಂದು ನಿಂತ್ಕೊತಾರೆ. ಇದನ್ನು ಅರ್ಥ ಮಾಡ್ಕೋಬೇಕು ಮಕ್ಕಳುಗಳು ಎಲ್ಲರೂ ಅಷ್ಟೇ. ಯಾಕೆಂದರೆ ನಾವಿದ್ದಾಗ ನಾವಿರೋ ರೀತಿ, ನಾವು ಬೆಳೆದ ರೀತಿ ಬೇರೆ, ಇವಾಗಳ ರೀತಿ ನೀತಿ ಎಲ್ಲ ಬೇರೆ ಬೇರೆ ಇರುತ್ತೆ. ಅದನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಏನು ಗೊತ್ತಾ, ನಾವು ಮನೇಲಿದ್ದೀವಿ, ನಾವು ಹಾಕುವ ಬಟ್ಟೆ, ಯಾರೋ ಪಕ್ಕದ ಮನೇಲಿ ನಾಲ್ಕು ಜನ ಹುಡುಗರು ಇರ್ತಾರೆ, ನಾವು ಹಾಕೋ ಬಟ್ಟೆಗಳನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಮ್ಮ ಮನೇಲಿ ಯಾರಿದ್ದಾರೆ ಅಂತ ನೋಡ್ತಾ ಇರ್ತಾರೆ, ನಮ್ಮ ಮನೇಲಿ ಯಾರಿದ್ದಾರೆ ಅನ್ನೋದು ನೋಡ್ತಾರೆ. ನಾವು ಹಾಕೊಂಡಿರೋ ಬಟ್ಟೆನ ನಾವು ಒಂಥರ ಬಟ್ಟೆಗಳು ಹಾಕೊಂಡಿದ್ದಾಗ ನಮ್ಮನ್ನ ಅಬ್ಸರ್ವ್ ಮಾಡ್ತಾರೆ, ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆಯ್ತಾ, ನಾವು ಅಲ್ಲೂ ಇಲ್ಲಿ ಹೆಂಗಿದ್ದೀವಿ ಅಲ್ಲೂ ಅದೇ ಥರ ನೀಟಾಗಿ ಇರಬೇಕು. ನಾವು ಇಷ್ಟಿಷ್ಟು ಹಾಕೊಂಡು ಬರೋದು ಇಲ್ಲಿ ಗೊತ್ತಾ, ಮನೆ ಒಳಗೆ ಬಾಗಿಲಿಂದ ಈಚೆ ಬಂದಮೇಲೆ ನಾವು ಮಾಮೂಲಿ ಥರ ಹಾಕಬೇಕು. ಅದನ್ನು ಹಾಕೊಂಡ್ಬಿಟ್ಟು ನಾವು ಊರೆಲ್ಲ ಹೋದಾಗ ಏನಾಗುತ್ತೆ ಅಂದರೆ ಬೇರೆ ಆಗುತ್ತೆ. ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಒಂದು ಎರಡನೇದೇನು, ಒಂದು ಇನ್ನೂ ಒಂದು ಹೇಳ್ತೀನಿ, ನಾವು ಬಂಧು ಬಳಗ ಅವರು ಇವರು, ನನ್ನ ಚಿಕ್ಕಪ್ಪ ನನ್ನ ಅವರು ಇವರು ಅಂತ ನಂಬಿಕೊಂಡು ನಾವು ಹೋದೋ ನಾವು ಕೆಟ್ಟೋಗ್ತೀವಿ ಯಾವತ್ತೂ. ನನ್ನ ಅಪ್ಪ ಅಮ್ಮ ನಂಬಿ, ಅಪ್ಪ ಅಮ್ಮನಿಬ್ಬರು ಮಾತ್ರ ನಂಬಿ, ಬೇರೆ ಯಾರು ನಂಬಕ್ಕೆ ಹೋಗಬೇಡಿ ಜಾಸ್ತಿ.
ಯಾಕೆಂದರೆ ನನಗೆ ನನ್ನ ಹತ್ರ ಅಂತ ಇವು ಇಷ್ಟವೇ. ಅಪ್ಪ ಅಮ್ಮ ಮಾತ್ರ ಏನು ಕೇಳಿದ್ರು ಅಪ್ಪ ಅಮ್ಮ ಅಣ್ಣ ತಮ್ಮ ಇಷ್ಟು ಬಿಟ್ಟರೆ, ಅಕ್ಕ ತಂಗಿ ಇವ್ರು ಬಿಟ್ಟರೆ ಬೇರೆ ಯಾರನ್ನು ನಂಬಕ್ಕೆ ಹೋಗಬೇಡಿ. ಜಾಸ್ತಿ ನಂಬಕ್ಕೆ ಹೋದ್ರೆ ನಮಗೆ ಪ್ರಾಬ್ಲಮ್ ಆಗ್ತಾಯಿದೆ. ಯಾಕೆಂದ್ರೆ ಇವಾಗಲ ಪರಿಸ್ಥಿತಿಲಿ ಹಂಗೆ ಆಗ್ತಾಯಿದೆ. ಆಯಿತಾ? ಇವತ್ತು ನೀನು ಸ್ಕೂಲ್ಗೆ ಹೋಗ್ತಾ ಇದೆಯಾ, ನೀನು 50% ಸ್ಕೂಲಲ್ಲಿ ರಿಸಲ್ಟ್ ತೆಗಿತಾ ಇದೆಯಾ, ನಿನ್ನ ಟೀಚರ್ಸ್ ಏನು ಕೇಳಲ್ಲ. ಇವತ್ತು ನೀನು ಒಂದು ಡ್ಯಾನ್ಸ್ ಕ್ಲಾಸ್ ಬರ್ತಾ ಇದೆಯಾ, ಆ ಬರ್ತಾ ಇದ್ದಾಗ ಏನು ಹೇಳ್ತಾರೆ? ಅವು ನೀನು ಹೋಗಿ ಹೇಳಿರ್ತೀಯ ನಿನ್ನ ಫ್ರೆಂಡ್ಸ್ಗಳ ಹತ್ರ ಅಲ್ಲ, ಸರ್ ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ, ಸ್ಕೂಲ್ಗೂ ಗೊತ್ತಾಗಿರ್ತದೆ. ಅವಾಗ ಅವ್ರು ಏನು ಹೇಳ್ತಾರೆ, ಅವಾಗ ನೀನು 50% ತೆಗೆದಾಗ ಏನು ಮೇಡಮ್ ಫಸ್ಟು ನಿಮ್ಮ ಅಪ್ಪನ ಕರೆಯಲ್ಲ, ನಿಮ್ಮ ಅಮ್ಮನ ಕರೆಸ್ತಾರೆ ಫಸ್ಟು. ಮೇಡಮ್ ನಿಮ್ಮ ಮಗಳನ್ನ ಎಲ್ಲಾರ ಡ್ಯಾನ್ಸ್ ಕಳಿಸ್ತಾ ಇದ್ದೀರಾ? ಹೌದು ಸರ್. ಹೌದಾ, ನಿಮ್ಮ ಮಗಳು ಇವಾಗ ವೀಕ್ ಆಗಿಬಿಟ್ಟಿದ್ದಾಳೆ, ಕಮ್ಮಿ ಓದ್ತಾ ಇದ್ದಾಳೆ, ಮಾರ್ಕ್ಸ್ ಕಮ್ಮಿ ಬರ್ತಾ ಇದೆ, ತುಂಬ ವೀಕಾಗಿ ಇದು ಮಾಡ್ತಾಳೆ, ನೀವು ಕಳಿಸ್ಬೇಡಿ. ಅವ್ರು ಹೇಳೋದೇನು, ಕಳಿಸ್ಬೇಡಿ. ಇವಾಗ 50% ಬಂದ ನಿಮ್ಮನ್ನೆಲ್ಲ ಕೇಳಲಿಲ್ಲ. ಯಾಕೆ ಕೇಳಲಿಲ್ಲ ಅವರು? ಯಾಕೆಂದ್ರೆ ನಿಮ್ಮಪ್ಪ ನಿಮ್ಮಮ್ಮ ಹೋಗಿ ಅವ್ರನ್ನ ಕೇಳ್ತಾರೆ ಅನ್ನೋ ಉದ್ದೇಶಕ್ಕೆ. ನಿಮ್ಮಪ್ಪ ನಿಮ್ಮಮ್ಮ ಹೋಗಿ ಅವ್ರನ್ನ ಕೇಳ್ತಾರೆ. ಯಾಕೆ ಕೇಳ್ತಾರೆ? ಎಲ್ಲಿ ನೀವು ನಿಮ್ಮ ಮಕ್ಕಳು ನಾವೇನು ಫೀಸ್ ಕಟ್ತಾ ಇಲ್ವಾ, ಯಾಕೆ ಓದ್ತಾ ಇದ್ದಾರೆ ನನ್ನ ಮಕ್ಕಳು ಅಂತ ಕೇಳ್ತಾರೆ ಅಂತ. ಇವಾಗ ಅಂತಾರೆ. ಅವಾಗ ಅಮ್ಮ ಬರ್ತಾರೆ. ಅಮ್ಮ ಬಂದ್ಬಿಟ್ಟು, ಅಮ್ಮ ಸದ್ಯಕ್ಕೆ ಇವಾಗ ಎತ್ತಲ್ಲ ಅದನ್ನ. ಯಾವಾಗ ಅಮ್ಮ ಎತ್ತದು ಗೊತ್ತಾ? ಎಲ್ಲಾರ್ದು ಊಟ ಆದಮೇಲೆ ಒಂಟ ಕುತ್ಕೊಂತಾರೆ. ಗಂಡ ಹೆಂಡತಿ ಇಬ್ರು ಕುತ್ಕೊಂಡ್ಬಿಟ್ಟು, ರೀ ರೀ ಇವಾಗ ನಾನು ಸ್ಕೂಲ್ಗೆ ಹೋಗಿದ್ದೆ, ಇವತ್ತು ಸ್ಕೂಲವ್ರು ಕರ್ಸಿದ್ರು, ಅವಾಗ ಸ್ಕೂಲಲ್ಲಿ ಹೇಳಿದ್ರು ಯಾಕೋ ಸರಿಗೆ ಓದ್ತಾ ಇಲ್ಲ ಅವಳು, ರೀ ಡ್ಯಾನ್ಸ್ ಕ್ಲಾಸ್ ಬಿಡಿಸ್ಬಿಡೋಣ ಕಣ್ರಿ. ನಿಮ್ಮಮ್ಮ ಅವಾಗ ಹೇಳ್ತಾರೆ, ನಿಮ್ಮ ಹೌದು ಕಣೆ, 1.5 ಲಕ್ಷ 2 ಲಕ್ಷ ಸ್ಕೂಲ್ ಕಟ್ತಾ ಇದ್ವಿ, ಬೇಡ ಬಿಡು ಡ್ಯಾನ್ಸ್ ಕ್ಲಾಸ್ ಕ್ಯಾನ್ಸಲ್ ಮಾಡ್ತಾರೆ. ನಿಮಗೆಲ್ಲ ಹೇಳಿದ್ದು ಅರ್ಥ ಆಗ್ತಾ ಇದೆಯಲ್ಲ? ಈ ಪರಿಸ್ಥಿತಿ ಮಾಡ್ತಾರೆ. ನೀವು ಅದಕ್ಕೆ ಏನು ಮಾಡಬೇಕು ಅಂದ್ರೆ, ಒಂದು ಡ್ಯಾನ್ಸ್ ಕ್ಲಾಸ್ ಬರಲಿ, ಒಂದೇನೇ ಬರಲಿ, ಇವತ್ತು ಡ್ಯಾನ್ಸ್ ಕ್ಲಾಸ್ ಬಂದಾಗ ನೀವು ಮೊದಲು 50% ತೆಗಿತಾ ಇದೆಯಾ ಅಂದರೆ, ನೀನು ಡ್ಯಾನ್ಸ್ ಕ್ಲಾಸ್ ಬಂದಾಗ ಇನ್ನೂ 5% ಜಾಸ್ತಿ, ಇನ್ನೂ 5% ಜಾಸ್ತಿ ತೆಗಿಬೇಕು. ನೋಡಪ್ಪ, ನನ್ನ ಮಗಳು ಮೊದಲು 50% ತೆಗಿತಾ ಇದ್ಲು, ಇವಾಗ 60% ತೆಗಿತಾ ಇದ್ದಾಳೆ, 60% ನನ್ನ ಮಗಳು ತೆಗಿತಾ ಇದ್ದಾಳೆ. ಅವಾಗ ಎಷ್ಟು ಖುಷಿ ಆಗುತ್ತಲ್ವಾ, ಎಷ್ಟು ಸಂತೋಷ ಆಗುತ್ತಲ್ವಾ? ತಡೆಯಪ್ಪ, ನಮ್ಮ ಮಗಳು ಡ್ಯಾನ್ಸ್ ಕಳಿಸ್ತು, ಕ್ಲಾಸ್ ಕಳಿಸ್ತು, ನನ್ನ ಮಗಳು ಚೆನ್ನಾಗಿ ತೆಗಿತಾ ಇದ್ದಾಳೆ ಅನ್ನತ್ತಲ್ವ? ಆಯ್ತಾ? ನೀವು ಹೆಣ್ಮಕ್ಳುಗಳಿಗೂ ನಾನು ಹೇಳ್ತೀನಿ, ಬಟ್ಟು ಬಟ್ ಹೇಳ್ತೀನಿ, ಇವತ್ತೊಂದು ಡ್ಯಾನ್ಸ್ ಕ್ಲಾಸ್ ಬರ್ತಾ ಇದ್ದೀರಾ. ನಾನು ಒಂದು ಉದಾಹರಣೆ, ನಾನೊಬ್ಬ ಪೇರೆಂಟ್ಸು, ನನ್ನ ಮಗ ಡ್ಯಾನ್ಸ್ ಕ್ಲಾಸ್ ಬರ್ತಾ ಇದ್ದಾನೆ. ಈ ಡ್ಯಾನ್ಸ್ ಕ್ಲಾಸ್ ಹೋದಾಗ ಏನಂದ್ರೆ, ಹೋಗು ಹೋಗಮ್ಮ ಹೋಗಮ್ಮ ಅಂತ ಅಂದಾಗ, ಏಯ್ ಇವನು ಡ್ಯಾನ್ಸ್ ಕ್ಲಾಸ್ ಹೋಗಕ್ ಮುಂದೆ ನಾವು ಹೇಳಿದ್ ಮಾತು ಕೇಳ್ತಾ ಇದ್ದ, ಡ್ಯಾನ್ಸ್ ಕ್ಲಾಸ್ ಹೋದ್ಮೇಲೆ ಕೇಳಲ್ಲ. ಆ ಕೇಳಲ್ಲ ಅಂದಾಗ ಪೇರೆಂಟ್ಸ್ ಏನು ಮಾಡ್ತಾರೆ ಗೊತ್ತಾ? ಏ ಡ್ಯಾನ್ಸ್ ಕ್ಲಾಸ್ ಕ್ಯಾನ್ಸಲ್ ಮಾಡೋಣ ಫಸ್ಟು, ಅದು ಜಾಸ್ತಿ ಆಗುತ್ತೆ ಅಂತಾರೆ. ಆ ಥರ ನಡ್ಕೊಂಬೇಡಿ, ಇನ್ನೂ ಮುದ್ದು ಮುದ್ದಾಗಿ ನಡ್ಕೊಳ್ಳಿ, ಇನ್ನೂ ಖುಷಿಯಾಗಿ ನಡ್ಕೊಳ್ಳಿ. ಏನು ಗೊತ್ತಾ, ತಂದೆ ತಾಯಿ ಹತ್ರ ನೀವು ಎಷ್ಟು ಚೆನ್ನಾಗಿ ಎಷ್ಟು ಖುಷಿಯಾಗಿರ್ತೀರಿ ಅಷ್ಟು ನಿಮಗೆ ಸಿಗುತ್ತೆ. ಅವತ್ತು ದಿನ ಡ್ಯಾನ್ಸ್ ಅಪ್ಪ ನನ್ನ ಆಕ್ಟಿಂಗ್ ಕ್ಲಾಸ್ ಸೇರ್ಸು, ಓಕೆ. ಅಪ್ಪ ನನ್ನ ಡ್ರಾಯಿಂಗ್ ಸೇರ್ಸು, ಓಕೆ. ನನ್ನ ಏನಿದು ಇನ್ನೊಂದು ಸೇರ್ಸು, ಭರತನಾಟ್ಯ ಸೇರ್ಸು, ಓಕೆ ಹೇಳ್ತಾರೆ. ಆದರೆ ನೀವು ಅದನ್ನು ತಿರುವಾಕೊಂಡು ನೀವು ಮಾತಾಡಿದಾಗ ಎಲ್ಲ ಕಟ್ ಮಾಡಾಕ್ಬಿಡ್ತಾರೆ. ಡ್ಯಾನ್ಸ್ ಇಲ್ಲ, ಓದು ಬಾ, ಓದು ಬಾ, ಟ್ಯೂಷನ್ಗೆ ಹೋಗು, ಓದು ಬಾ, ತಿನ್ನು ಮನಗೋ, ಓದು ಬಾ, ಟ್ಯೂಷನ್ಗೆ ಹೋಗು ಬಾ, ಇವತ್ತಷ್ಟು ತಲೆ ತುಂಬು ಅಷ್ಟೇ. ಅಷ್ಟು ಬಿಟ್ಟರೆ ನಿಮ್ಮ ಏನು ಫ್ರೀಯಾಗಿರೋದಿಲ್ಲ. ಅದನ್ನು ನಾವು ಕಲಿಬೇಕಾಗಿರೋದು. ಈ ನನ್ನ ಇದರನ್ನೆಲ್ಲ ಅದನ್ನ ಕಲಿಬೇಕು ನೀವು. ನೀವು ನಿಮ್ಮ ತಂದೆ ತಾಯಿಗೆ ನೀವು ಎಷ್ಟು ಗೌರವ ಕೊಡ್ತೀರಾ, ನಿಮ್ಮ ತಂದೆ ತಾಯಿಗೆ ನೀವೆಷ್ಟು ಬೆಲೆ ಕೊಡ್ತೀರಾ, ಅದರ ಮೇಲೆ ನೀವು ಏನು ಬೇಕಾದ್ರೆ ಗೆಲ್ಬೋದು ಅವ್ರ ಹತ್ರ. ಇವತ್ತು ನಾನು ಅಷ್ಟೇ, ಇವತ್ತು ನನ್ನ ಮಗ ನಿನ್ನೆ ಮಾರ್ಕೆಟ್ ಕರ್ಕೊಂಡು ಹೋಗಿದ್ದೆ, ಅವನ್ನ ಕರ್ಕೊಂಡೋಗಿದ್ದೆ. ಅಪ್ಪ ಏನು ತಗೋತೆ ತಗೊಳ್ಳೋ ಅಂತ ಬಿಟ್ಟೆ, ಯಾಕೆಂದ್ರೆ ಅವನು ನನ್ನ ಹತ್ರ ಚೆನ್ನಾಗಿರೋದಕ್ಕೆ. ಅದೇ ಅವ್ನು ಚೆನ್ನಾಗಿಲ್ಲ ಅಂತಿಲ್ಲ, ಮಾರ್ಕೆಟ್ ಇರೋದಲ್ಲ, ಬರೀ ಒಂದು ಚಾಕ್ಲೇಟ್ ಕೊಡ್ಸಲ್ಲ ನಾನು, 1 ರೂಪಾಯಿದ ಒಂದು ಚಾಕ್ಲೇಟ್ ನಿನಗೆ ಯಾಕೆ ಕೊಡಿಸ್ಬೇಕು ನಾನು, ನಿನಗೆ ಯಾಕೆ ಮಾಡಬೇಕು ಅಂತೀನಿ. ಯಾಕೆ ಹೇಳು? ಹೊಂದಾಣಿಕೆ ಇಲ್ಲ, ಬಾಲ್ಯ ಪ್ರೀತಿ ವಿಶ್ವಾಸದ ಬಾಲ್ಯ ಇಲ್ಲ. ಮೊದಲಿತ್ತು, ನಾನೆಲ್ಲ ಬೆಳೆದಾಗ, ನನ್ನ ಅಪ್ಪ ಅಮ್ಮ ಬೆಳೆದಾಗ ತುಂಬ ಚೆನ್ನಾಗಿತ್ತು. ಇವಾಗ ಪ್ರೀತಿ ವಿಶ್ವಾಸ ಸತ್ತೋಗಿದೆ. ಆದ್ರೆ ಅದು ಸತ್ತೋಗಿದೆ ಅಂದ್ರೆ ನಾವು ತೋರಿಸ್ಬೇಕು. ಇವಾಗ ಸತ್ತೋಗಿರೋದನ್ನ ನಾವು ಇವಾಗ ಬರ್ಸ್ಬೇಕು, ಅದನ್ನ ನಾವು ಮಾಡಬೇಕು. ಇವತ್ತು ನನ್ನ ಸಂಸ್ಥೆ ಮಕ್ಕಳುಗಳು ನೀವು ಅದನ್ನ ಮಾಡಿ, ನಿನ್ನ ಅಪ್ಪ ಅಮ್ಮನ ಗೌರವ ಕೊಡಿ, ನಿಮ್ಮ ಅಪ್ಪ ಅಮ್ಮನಿಗೆ ಬೆಲೆ ಕೊಡಿ, ನಿಮ್ಮ ಅಪ್ಪ ಅಮ್ಮನಿಗೆ ಚೆನ್ನಾಗಿ ಒಂದು ಗೌರವಯುತವಾಗಿ ನಡ್ಕೊಳ್ಳಿ. ಅವಾಗ ಕಲಿಯಕ್ಕೆ ಬರ್ತಾ ಇಲ್ಲ, ಬರೀ ಭರತನಾಟ್ಯ ಕಲಿಯಕ್ಕೆ ಬರ್ತಾ ಇಲ್ಲ, ನನ್ನ ಹತ್ರ ಸಂಗೀತ ಕಲಿಯಕ್ಕೆ ಬರ್ತಾ ಇಲ್ಲ. ಇಲ್ಲಿ ನನ್ನ ಹತ್ರ ಕಲಿಯಕ್ಕೆ ಬರ್ತಾರ ನೀವೇನು ಗೊತ್ತಾ? ನ್ಯಾಯ ನೀತಿ ಧರ್ಮ ಥರ ನಿನ್ನ ತಂದೆ ತಾಯಿಗೆ ಏನು ಗೌರವ ಕೊಡಬೇಕು, ನಿಮ್ಮ ಟೀಚರ್ಸ್ಗಾಗಲಿ ಪ್ರತಿಯೊಬ್ಬರಿಗೂ ಏನು ಗೌರವ ಕೊಟ್ಟರೆ ನಿಮ್ಗೇನು ಸಿಗುತ್ತೆ, ಅದು ಮೇನ್ ಕಲಿಬೇಕು. ಆಮೇಲೆ ಟೈಮ್ ಮೇನು, ಟೈಮು ಮೇನಾಗಿ ಏನು ಗೊತ್ತಾ, ನನ್ನ ಗುರುಗಳು ನನಗೆ ಕಲಿಸ್ಕೊಟ್ಟಿದ್ದು 4:40ಕ್ಕೆ ಹೋದರೆ 4 ಕರೆಕ್ಟಾಗಿ 4:55ಕ್ಕೆ ಹೋದರೆ ನನ್ನ ಗುರುಗಳು ಬಂದಿರ್ತಾ ಇರಲಿಲ್ಲ. 5 ಗಂಟೆ 5 ನಿಮಿಷಕ್ಕೆ ಹೋದರೆ ನನ್ನ ಗುರುಗಳು ಸಿಗ್ತಾ ಇರಲಿಲ್ಲ.
ಕರೆಕ್ಟ್ ಅಂದರೆ 5 ಗಂಟೆ ಅಂದರೆ 5 ಗಂಟೆ ಪಕ್ಕ ಬರ್ತಾಯಿದ್ರು. 5 ಗಂಟೆಗೆ 5 ಗಂಟೆಗೆ ಅಂದರೆ ಪಕ್ಕ ರೆಡಿ ಆಗ್ತಾಯಿದ್ರು. 5 ಗಂಟೆ ಮೇಲೆ ಏನು 5 ಗಂಟೆ ಮೇಲೆ 5 ನಿಮಿಷದೊಳಗೆ ಅವ್ರು ಇರ್ತಾ ಇರಲಿಲ್ಲ. 5 ಗಂಟೆ 5 ನಿಮಿಷದ ಮೇಲೆ ಅವ್ರು ಬರ್ತಾ ಇರಲಿಲ್ಲ. ಅದನ್ನು ಗಮನದಲ್ಲಿ ಇಟ್ಕೊಂಡು ನಾನು ಅದನ್ನೇ ಟೈಮಿಂಗ್ ಸೆನ್ಸ್ ಇದು ಕಲ್ತಿರೋದು. ಇವತ್ತು ಒಂದೇ ಹೇಳ್ತೀನಿ ಕೇಳಿ, ನೀವು ಯಾವಾರ ಬಂದು ನಾನು ಇಲ್ಲಿ ಕ್ಲಾಸ್ ಬಿಟ್ಟು ಬೇರೆ ಕ್ಲಾಸ್ ಹೋದಾಗ ಮಾತ್ರ ನೀವು ಇಲ್ಲಿ ಬಂದು ಕಾಯ್ತಿರ್ತೀರ. ಬೇರೆ ದಿನ ಯಾವ ಥರ ಬಂದು ಮಕ್ಕಳುಗಳು ಕಾಯ್ತಾ ಇರ್ತೀರಾ? ನೀವು ಬರೋಕ್ಕೆ ಮುಂದೆನೇ ನಾನೆಲ್ಲ ರೆಡಿಯಾಗಿರ್ತೀನಿ. ಯಾಕೆಂದರೆ ನನ್ನ ಗುರುಗಳು ಕಲಿಸ್ಕೊಟ್ಟಿರೋದಕ್ಕೆ. ಅದನ್ನು ನೀವು ಕಲೀರಿ. ನನ್ನ ಹತ್ರ ಕಲಿಬೇಕಾಗಿದೆ ಅಷ್ಟೇ, ಇನ್ನೇನಿಲ್ಲ. ನಮ್ಮ ಹತ್ರ ಕಲಿಯೋದಿಲ್ಲ ನಿಮ್ಗೆ ನೀವೇ. ಏನು ಗೊತ್ತಾ, ಆಮೇಲೆ ಏನು ಗೊತ್ತಾ, ಇವಾಗ ನೋಡು, ಇವಾಗ ಅಪ್ಪ ಅಮ್ಮ ಎಲ್ಲ ಜಾತ್ರೆಗೆ ಹೋಗ್ತಾರೆ. ಅಪ್ಪ ನೀವು ಹೋಗ್ಬಿಟ್ಟು ಬನ್ನಿ, ನಾನು ಕ್ಲಾಸ್ ಇದೆ, ನಾನು ಹೋಗ್ತೀನಿ. ಅದನ್ನ ಕಲೀರಿ. ಏನು ಗೊತ್ತಾ, 4 ದಿನ ನೀವು 4-5 ದಿನ ಕ್ಲಾಸ್ ಬರಲಿಲ್ಲ ಅಂದರೆ ಆಮೇಲೆ ಏನಾಗುತ್ತೆ ಗೊತ್ತಾ, ಇಂಟ್ರೆಸ್ಟೇ ಬರಲ್ಲ. ಅಯ್ಯ ಪೌ ಈ ಮಕ್ಕಳುಗಳು ನಾಟಕ ಮಾಡ್ತಾರೆ. ಅಮ್ಮ ಇವತ್ತು ಯಾಕೆ ಹೊಟ್ಟೆ ನೋಯ್ತದೆ, ಕರೆಕ್ಟಾಗಿ ಕ್ಲಾಸ್ ಕರ್ಕೊಂಡು ಹೋಗೋ ಟೈಮಲ್ಲಿ ಹೊಟ್ಟೆ ನೋವು ಬರ್ತದೆ ಅವ್ರಿಗೆ. ಅದು ಮುಂದೆ ಏನಿಲ್ಲ, ಚೆನ್ನಾಗಿ ಆಡ್ತಾ ಇರ್ತಾರೆ. ಕ್ಲಾಸ್ ನಡಿ ಡ್ಯಾನ್ಸ್ ಕ್ಲಾಸ್ಗೆ, ಅಮ್ಮ ಯಾಕೋ ಹೊಟ್ಟೆ ನೋವು, ಯಾಕೋ ಮೈ ನೋವು, ಯಾಕೋ ಕೈ ನೋವು, ಈ ಥರ ಬರ್ತದೆ. ಅರ್ಥ ಆಯ್ತಾ? ನಾಟಕನೇ ಮಾಡ್ತಾರೆ ಮಕ್ಕಳು. ನಾನು ಎದ್ದು ನನ್ನ ಮಗನೂ ಅದನ್ನೇ ಮಾಡ್ತಾ ಇದ್ದ. ನನ್ನ ಹೆಂಡತಿ ನಾಳೆ ಎಲ್ಲಾರ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಏನಾರ ರಾತ್ರಿ ಹೇಳ್ಬಿಟ್ಟಿದ್ರು ನಿನ್ನೆ, ಇವತ್ತು ಅವನು ಸ್ಕೂಲ್ಗೆ ಹೋಗ್ತಾ ಇರಲಿಲ್ಲ. ಆ ಥರ ಇದ್ದಿದೆ ಒಂದು ಆಯ್ತಾ. ನೀವು ಮುಂದೆ ಎಲ್ಲ ಮಕ್ಕಳುಗಳು ಬೆಳೆಯೋರು, ಗೊತ್ತಾಯ್ತಾ? ತಂದೆ ತಾಯಿ ಗೌರವ ಕೊಡಿ. ನಿಮ್ಮನ್ನ ತುಂಬ ಪ್ರೀತಿಯಾಗಿ ಸಾಕಿರ್ತಾರೆ. ಇವತ್ತು ಅರ್ಥ ಮಾಡ್ಕೊಳ್ಳಿ. ನೀವು ಕೇಳಿದ್ದು ತಂದೆ ತಾಯಿ ಯಾರು ಇಲ್ಲ ಅಂತಾರ? ಯಾರು ಇಲ್ಲ ಅಂತಾರನೋ? ಇಲ್ಲ ಅಲ್ವಾ? ಅವ್ರ ಹತ್ರ ದುಡ್ಡಿದೆಯೋ ಇಲ್ವೋ, ಅವ್ರ ಹತ್ರ ಏನಿದೆಯೋ ಇಲ್ವೋ ಅಲ್ವಾ? ತಂದೆ ತಾಯಿ ಏನೋ ಗೊತ್ತಾ, ಮಕ್ಕಳುಗಳಿಗೆ ಪ್ರೀತಿಯಿಂದ ಸಾಕಬೇಕು ಅನ್ನೋದು ಆಸೆ ಇಟ್ಕೊಂಡಿರ್ತಾರೆ. ದಯವಿಟ್ಟು ಅದಕ್ಕೆ ಮಾತ್ರ ಮೋಸ ಮಾಡಬೇಡಿ. ಯಾಕೆ ಗೊತ್ತಾ, ಈ ಮನಸ್ಸು ಹುಚ್ಚು, ಅದನ್ನು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಮನಸ್ಸನ್ನು. ಏನು ಗೊತ್ತಾ, ಅವಳು ಯಾರೋ ಲವ್ ಮಾಡ್ತಾ ಇದ್ದಾಳೆ, ನಾನು ಮಾಡಬೇಕು, ಅದನ್ನು ಬಿಟ್ಟು ಅವಳು ಹೋದ ಹಾಳಾಗ ಅವಳು ಹೋಗಲಿ, ನೀವು ಅದೆಲ್ಲ ತಿಳ್ಕೊ, ಅದನ್ನು ಇದು ಮಾಡ್ಕೋಬೇಡಿ. ನಿಮ್ಮ ಎಜುಕೇಷನ್ ಬಗ್ಗೆ, ನಿಮ್ಮ ತಂದೆ ತಾಯಿಗೆ ಗೌರವ ಕೊಡೋ ಬಗ್ಗೆ, ನಿಮ್ಮ ತಂದೆ ತಾಯಿ ನಿಮ್ಮನ್ನ ಯಾವ ಥರ ಬೆಳೆಸಿದ್ದಾರೆ ಅನ್ನೋ ಬಗ್ಗೆ ಅದು ಮಾತ್ರ ಚಿಂತೆ ಮಾಡಿ. ಅದನ್ನು ನೀವು ಚಿಂತೆ ಮಾಡಿದಾಗ ನಿಮಗೆ ಆರಾಮಾಗಿ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಅಷ್ಟೇ, ನಿಮಗೆ ಆರಾಮಾಗಿ ಇದಿರುತ್ತೆ. ಯಾಕೆ ಗೊತ್ತಾ, ನೀವೇನೇನು ಮಾಡಿರ್ತೀರಾ ನಿಮಗೆ ವಾಪಸ್. ಇವಾಗ ಮೊದಲಂಗಲ್ಲ, ಮೊದಲು ನನ್ನ ಅಪ್ಪ ಅಮ್ಮ ಮಾಡಿದ್ದು ನನ್ನ ಮಗನಿಗೆ ಅನ್ಕೊಂಡಿದ್ರು. ಇವಾಗ ಏನಿಲ್ಲ, ನಾವು ಏನೇನು ಮಾಡ್ತೀವಿ ನಮಗೆ ವಾಪಸ್ ತೀರ್ಪು ಕೊಡುತ್ತೆ. ವಾಪಸ್ ಕೊಡುತ್ತೆ, ನಾವೇ ಇಸ್ಕೋಬೇಕಾಗತ್ತೆ ಇದನ್ನ. ಇವಾಗ ಮಕ್ಕಳು ನೀವು ತೊಡ್ಕೊಳ್ಳಲ್ರಿ, ನಾವು ತೊಡ್ಕೊಂತೀವಿ. ಇವಾಗ ಮಕ್ಕಳುಗಳು ತಡ್ಕೋತಾ ಇಲ್ಲ.
ಇವಾಗ ಮಕ್ಕಳುಗಳು ತಡ್ಕೋತಾ ಇಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಅರ್ಥ ಮಾಡಿಕೊಂಡು ನೀವು ಅರ್ಥ ಮಾಡಿಕೊಂಡು ಫಸ್ಟು ನೀವು ಈ ಥರ ಬೆಳೆಯೋದನ್ನ ಕಲ್ತ್ಕೊಳ್ಳಿ. ಎಲ್ಲ ಮಕ್ಕಳು ಅಷ್ಟೇ, ಗೌರವ ಕೊಡಿ ತಂದೆ ತಾಯಿಗೆ. ನೀವು ನೋಡಿ, ಬೇರೆಯವ್ರಿಗೆ ಯಾರು ಗೌರವ ಕೊಡ್ತೀರೋ ಬಿಡ್ತೀರೋ ಅದು ಬೇಡ ನನಗೆ. ನಿನ್ನ ಎತ್ತಿ ಸಾಕಿ ಬೆಳೆಸಿದ ಅಮ್ಮ ಅಪ್ಪ ಅಮ್ಮನಿಗೆ ಇವತ್ತು ನಾನೇ ಆದ್ರೂ ಅಷ್ಟೇ, ನನ್ನಲ್ಲಿ 1 ರೂಪಾಯಿ ಇಲ್ಲ ಅಂದ್ರೂ ನನ್ನ ಮಗನಿಗೆ ಏಯ್ ಮಗ ಕೊಡ್ಸೋದಿಲ್ಲ ಅಂತ ಬೈದ್ಬಿಡ್ತೀನಿ. ತಿರ್ಗಾ ಆಮೇಲೆ ಅದೇ ನನ್ನ ಮಗ ಕೇಳ್ದ ಕೊಡ್ಸೋಣ ಅಂದ್ಬಿಟ್ಟು, ನನ್ನ ಹತ್ರ ಇಲ್ಲ ಅಂದ್ರೆ ಏನಾರ ಒಂದು ವ್ಯವಸ್ಥೆ ಮಾಡಿ ನಾನು ಕೊಡಿಸ್ತೀವಿ. ಅರ್ಥ ಆಯ್ತಾ? ಇದನ್ನು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಇದನ್ನು ಅರ್ಥ ಮಾಡಿಕೊಂಡು, ಅರ್ಥ ಆಯ್ತಾ? ನೀವೆಲ್ಲ ಮುಂದೆ ಚಿಕ್ಕದು, ಇವಾಗ ನೀವೇನು ಗೊತ್ತಾ, ಸಸಿ. ಈ ಸಸಿನ ಏನು ಗೊತ್ತಾ, ಹೆಂಗ್ ಬೇಕಾದ್ರೆ ಬೆಳೀತಾ ಇರ್ತದೆ. ಇವಾಗ ಒಂದು ಮರ, ಒಂದು ಮನೆ ಹತ್ರ ಒಂದು ಮರ ಹಾಕಿರ್ತೀವಲ್ವಾ, ಅದು ಹಿಂಗಿರುತ್ತೆ, ಆಮೇಲೆ ಏನು ಮಾಡೋದು, ಹಿಂಗೆ ಹೋಗುತ್ತೆ, ಹೆಂಗಾಗುತ್ತೆ, ಹಿಂಗೆ ಹೋಗುತ್ತೆ ಅಲ್ವಾ? ಅದೊಂದು ಕೋಲ್ ಕೊಟ್ಬಿಟ್ಟು ಒಂದು ದಾರ ಕಟ್ಬಿಟ್ರೆ ಏನು ಮಾಡ್ತದೆ, ನೆಟ್ಟಗೆ ಹೋಗುತ್ತೆ. ಈ ಥರ ನಾವೆಲ್ಲ ಸಸಿಗಳು, ಇವಾಗ ನೀವೆಲ್ಲ ಸಸಿಗಳು, ಸಸಿಗಳು ಹೆಂಗೆ ಹಿಂಗೆ ಹಿಂಗಿರುತ್ತೆ. ಇದನ್ನು ಅರ್ಥ ಮಾಡ್ಕೊಂಡು ದಯವಿಟ್ಟು ನೀವು ಬೆಳೀರಂತ ಹೇಳ್ತಾ ನನ್ನ ಈ ಮೀಟಿಂಗ್ ಇದನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನೀವು ಇವಾಗ ಪರ್ಫಾರ್ಮೆನ್ಸ್ ಮಾಡಿ. ಆಮೇಲೆ ಫಸ್ಟ್ ಚಿಕ್ಕೋರು ಎಷ್ಟು ಜನ ಬಂದಿದೆ ನೋಡ್ಕೊಳ್ಳೋಣ. ಚಿಕ್ಕೋರಾದ್ಮೇಲೆ ಭರತನಾಟ್ಯದವ್ರು ಎಷ್ಟು ಜನ ಬಂದಿದೆ ನೋಡೋಣ. ಮಾಡಿ. ಇವಾಗ ಇನ್ನೇನು ಜಡ್ಜ್ ಬರ್ತಾ ಇದ್ದಾರೆ ಅಂದರೆ ಇದಕ್ಕೆ ಸಂಬಂಧಪಟ್ಟವ್ರು ಬರ್ತಾರೆ, ಆಯಿತಾ ಅಂತ ಹೇಳ್ತಾ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ. ಇದನ್ನು ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮಗೆ ಇನ್ನೂ ಒಂದು ಸತಿ ಪದೇ ಹೇಳ್ತೀನಿ, ತಂದೆ ತಾಯಿಗೆ ಗೌರವ ಕೊಡುವುದು ಮಾತ್ರ ಏನೇ ಕಾರಣಕ್ಕೂ ಮರಿಬೇಡಿ. ನೀವು ತಂದೆ ತಾಯಿ ಗೌರವ ಕೊಟ್ಟಿಲ್ಲ ಅಂದರೆ ನಿಮಗೆ ಡ್ಯಾನ್ಸ್ ಕ್ಲಾಸು ಇಲ್ಲ, ಸ್ಕೂಲ್ಗೆ ಹೋಗು ಬಾ ಟ್ಯೂಷನ್ಗೆ ಹೋಗು, ಸ್ಕೂಲ್ಗೆ ಹೋಗು ಬಾ ಟ್ಯೂಷನ್ ಆಗ್ಬಿಡ್ತದೆ ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಅರ್ಥ ಮಾಡ್ಕೊಳ್ಳಿ.